ಹಾಯ್, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತೊಂದು ಕಿಡ್ಸ್ ಲಂಚ್ ಬಾಕ್ಸ್ ಅಥವಾ ಕಿಡ್ಸ್ Snack box ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಪೇರೆಂಟ್ಸು ಅಯ್ಯೋ ನನ್ನ ಮಕ್ಕಳು ತರಕಾರಿನೇ ತಿನ್ನಲ್ಲ, ಸೊಪ್ಪೇ ತಿನ್ನಲ್ಲ ಅಂತ ವರಿ ಮಾಡ್ಕೋತೀರಾ, ಈ ರೀತಿ ಮ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ತಿಂತಾರೆ. ನಾನಿಲ್ಲಿ ಒಂದು ಕಡೆ ಆಲೂಗಡ್ಡೆನ ಬಾಯ್ಲ್ ಮಾಡ್ಕೋತಾ ಇದ್ದೀನಿ, ಹಾಗೆ ಇನ್ನೊಂದು ಕಡೆ ಒಂದು ನಾಲ್ಕೈದು ಎಲೆ ಒಂದು ಸ್ವಲ್ಪನೇ ಪಾಲಕ್ ಸೊಪ್ಪನ್ನು ಬೇಯಿಸ್ಕೋತಾ ಇದ್ದೀನಿ. ಎರಡನ್ನೂ ಸಪ್ರೇಟಾಗಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಆಲೂಗಡ್ಡೆ ಇನ್ನೂ ಚೆನ್ನಾಗಿ ಬೆಂದಿಲ್ಲ, ಚೆನ್ನಾಗಿ ಬೇಯಬೇಕು. ಹಾಗೆ ಪಾಲಕ್ ಸೊಪ್ಪು ಸ್ವಲ್ಪ ಬೆಂದರೆ ಸಾಕು. ಅದನ್ನು ತೆಗೆದುಬಿಟ್ಟು ಒಂದು ಮಿಕ್ಸಿ ಜಾರ್ಗೆ ಹಾಕೋತೀನಿ ನಾನಿವಾಗ. ಪಾಲಕ್ ಸೊಪ್ಪಿನ ಜೊತೆ ಪಾಲಕ್ ಸೊಪ್ಪು, ಒಂದು ಚಿಕ್ಕ ಮೆಣಸಿನಕಾಯಿ, ಹಾಗೆ ಒಂದೆರಡು ಎಸಳು ಬೆಳ್ಳುಳ್ಳಿಯನ್ನು ಸೇರಿಸಿ ರುಬ್ಕೋತೀನಿ. ಇದನ್ನು ನೀವು ಜಾಸ್ತಿ ಬೇಕಾದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೋಬೋದು. ನಾನಿಲ್ಲಿ ಪ್ಯೂರಿನ ರೆಡಿ ಮಾಡಿಕೊಂಡು ತಗೊಂಡು ಬಂದಿದ್ದೀನಿ. ಹಾಗೆ ನಾನಿಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಬೌಲಿಗೆ ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಾನು ಸ್ವಲ್ಪನೇ ಕ್ವಾಂಟಿಟಿಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಪ್ಯೂರಿ ಮಾಡ್ಕೊಂಡಿರುವಂಥ ಪಾಲಕ್ಕು, ಅದ್ರ ಜೊತೆಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಚೂರು ತೆಂಗಿನೆಣ್ಣೆ ಹಾಕಿ ಚೆನ್ನಾಗಿ ಕಲಸ್ಕೋತೀನಿ. ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಳ್ತೀನಿ. ಈ ರೆಸಿಪಿನ ನೀವು ಸ್ನ್ಯಾಕ್ ಬಾಕ್ಸ್ ಅಥವಾ ಲಂಚ್ ಬಾಕ್ಸ್ಗೆ ಮಾಡಿಕೊಡೋ ಹಾಗಿದ್ದರೆ ಅದಕ್ಕೆ ಪಲ್ಯ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಯಾಕಂದರೆ ಚಿಕ್ಕ ಮಕ್ಕಳಿಗೆ ಚಪಾತಿ ಬೇರೆ ಪಲ್ಯ ಬೇರೆ ಈ ಥರ ಮಾಡಿಕೊಟ್ರೆ ಅವರಿಗೆ ತಿನ್ನೋದಕ್ಕೆ ಸರಿಯಾಗಿ ಬರಲ್ಲ. ಅದಕ್ಕೋಸ್ಕರ ಈ ರೀತಿ ಮಾಡಿದ್ರೆ ಪಲ್ಯನೂ ತಿನ್ನಂಗಾಗತ್ತೆ, ಸೊಪ್ಪು ತಿನ್ನಂಗಾಗತ್ತೆ, ವೆಜಿಟೇಬಲ್ಸು ತಿನ್ನಂಗಾಗತ್ತೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ರೆಸಿಪಿ ಅಂತ. ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಇದಕ್ಕೆ ನೀವು ಸೊಪ್ಪನ್ನು ಹಾಕಿದ್ದೀರ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರತ್ತೆ ಟೇಸ್ಟ್ ಕೂಡ. ನಾನೀಗ ಒಂದು ಸ್ಪೂನ್ ಟೇಬಲ್ ಸ್ಪೂನ್ ಆಗೋಷ್ಟು ನೀರನ್ನು ಕೂಡ ಸೇರಿಸ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ ಮೇಲ್ಗಡೆ. ಈಗ ಚೆನ್ನಾಗಿ ನಾದ್ಕೊಂಡು ಪಕ್ಕಕ್ಕೆ ಇಟ್ಕೋತೀನಿ. ಹಾಗೆ ನಾನು ಆಲ್ರೆಡಿ ಬಾಯ್ಲ್ ಆಗಿರುವಂಥ ಪೊಟ್ಯಾಟೊ ತಗೊಂಡಿದ್ದೀನಿ. ಇದರ ಸಿಪ್ಪೆನ ತೆಗೆದುಬಿಟ್ಟು ಒಂದು ಹಾಫ್ ಅಷ್ಟೇ ನಾನು ಇಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಾನು ರೆಸಿಪಿಗೋಸ್ಕರ ಮಾಡ್ತಾ ಇರೋದು, ಸ್ವಲ್ಪನೇ ಮಾಡ್ತಾ ಇರೋದು. ಹಾಗೆ ಇದನ್ನು ಒಂದು ಫೋರ್ಕಲ್ಲಿ ಚೆನ್ನಾಗಿ ಈ ರೀತಿ ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ, ಜೀರಿಗೆನ ಈ ರೀತಿ ಸ್ವಲ್ಪ ಕೈಯಿಂದನೇ ನೀವು ಚೆನ್ನಾಗಿ ತಿಕ್ಬಿಟ್ಟು ಹಾಕಿ, ಯಾಕಂದರೆ ಅದು ಸ್ಮೆಲ್ಲು ಅರೋಮ ಬಿಟ್ಕೊಳ್ಳುತ್ತೆ. ಹಾಗೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ, ಹಾಗೆ ಸ್ವಲ್ಪ ಕಸೂರಿ ಮೇಥಿ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡಿ ಹಾಕ್ಕೋಬೋದು. ಒಂದು ಚಿಟಿಕೆ ಅರಿಶಿನ, ಅರಿಶಿನ ಜಾಸ್ತಿ ಹಾಕಿದ್ರೆ ಅದರದ್ದೇ ಸ್ಮೆಲ್ ಬರುತ್ತೆ ಅಂತ ನಾನು ಚಿಟಿಕೆ ಅಷ್ಟು ಹಾಕ್ಕೊಂಡಿದ್ದೀನಿ. ಉಪ್ಪು ಸ್ವಲ್ಪ, ಆಲ್ರೆಡಿ ಬ ಪೊಟ್ಯಾಟೊ ಬಾಯ್ಲ್ ಮಾಡುವಾಗ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫಿಲ್ಲಿಂಗನ್ನು ರೆಡಿ ಮಾಡ್ಕೊಳ್ಳೋದು. ಈಗ ಫಿಲ್ಲಿಂಗ್ ಕೂಡ ರೆಡಿ ಆಯಿತು. ಈಗ ಆಲ್ರೆಡಿ ಚೆನ್ನಾಗಿ ನೆಂದಿರುವಂಥ ಹಿಟ್ಟನ್ನು ತೆಗೆದು ಉಂಡೆ ಮಾಡಿಕೊಂಡು ಈ ರೀತಿ ಒಂದು ಚಪಾತಿನ ಲಟ್ಟಿಸ್ಕೊತೀನಿ. ಕಾಮನ್ನಾಗಿ ನೀವು ಚಪಾತಿನ ಯಾವ ರೀತಿ ಥಿಕ್ನೆಸ್ಸಲ್ಲಿ ಲಟ್ಸ್ಕೊತೀರಾ ಅದೇ ಥರ ಇದನ್ನು ಕೂಡ ಲಟ್ಸ್ಕೋಬೋದು. ಹಾಗೆ ಇದನ್ನು ನೀವು ಪಾಲಕ್ ಚಪಾತಿ ಥರ ಕೂಡ ತಿನ್ಬೋದು. ಇದನ್ನು ಚೆನ್ನಾಗಿ ಲಟ್ಸ್ಕೊಂಡಾದಮೇಲೆ ನಾನು ಆಲ್ರೆಡಿ ಆಲೂ ಫಿಲ್ಲಿಂಗ್ ಏನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಈ ರೀತಿ ಒಂದು ಸ್ಪ್ರೆಡ್ಡರ್ ಸಹಾಯದಿಂದ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಬ್ರೆಡ್ ಸ್ಪ್ರೆಡ್ಗೆ ಸ್ಪ್ರೆಡ್ಗೆ ಬರುತ್ತಲ್ವ, ಅದರಲ್ಲಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೋದು. ನೀವು ಕೈಲೂ ಕೂಡ ಸ್ಪ್ರೆಡ್ ಮಾಡ್ಕೋಬೋದು. ಈ ರೀತಿ ಫುಲ್ಲು ಚಪಾತಿ ಮೇಲೆ ಸ್ಪ್ರೆಡ್ ಮಾಡಿಕೊಂಡು ಅದನ್ನು ರೋಲ್ ಮಾಡ್ಕೊಳ್ಳೋದು. ಈಗ ರೆಡಿ ಆಯಿತು. ಇದಕ್ಕೆ ನೀವು ಈ ಫಿಲ್ಲಿಂಗಿಗೆ ಈರುಳ್ಳಿ ಕೂಡ ಹಾಕೋಬೋದು, ನಾನು ಹಾಕ್ಕೊಂಡಿಲ್ಲ ಇಲ್ಲಿ. ಈ ರೀತಿ ರೋಲ್ ಮಾಡಿಕೊಂಡು ಎರಡು ಸೈಡನ್ನು ಸ್ವಲ್ಪ ತೆಕ್ಕೋತೀನಿ ನಾನು, ಯಾಕಂದರೆ ಅಲ್ಲಿ ಫಿಲ್ಲಿಂಗ್ ಅಷ್ಟು ಇರಲ್ಲ, ಅದಕ್ಕೋಸ್ಕರ ಸೈಡ್ ಎರಡು ಕಟ್ ಮಾಡಿ ಪಕ್ಕಕ್ಕೆ ಇಟ್ಕೋತೀನಿ. ಹಾಗೆ ಇಲ್ಲಿ ನೋಡಿ, ಈ ರೀತಿ ಇಷ್ಟಿಷ್ಟು ಸೈಜ್ಗೆ ಕಟ್ ಮಾಡಿಕೊಂಡ್ರೆ ಅದನ್ನು ನೀವು ಒಂದೊಂದು ಮಿನಿ ಪರಾಟ ಥರ ಕೊಡ್ಬೋದು. ಇಷ್ಟಾದಮೇಲೆ ನೀವು ಒಂದು ತಟ್ಟೆಗೆ ಈ ರೀತಿ ಆಯಿಲ್ ಹಚ್ಕೋಬೇಕು. ಹಚ್ಕೊಂಡು ಈ ರೀತಿ ನೀವು ರೆಡಿ ಮಾಡಿ ಇಟ್ಕೊಂಡಿರೋ ಪೀಸಸನ್ನು ಈ ರೀತಿ ಪ್ರೆಸ್ ಮಾಡಿದ್ರೆ ಅದು ಚಿಕ್ಕ ಚಿಕ್ಕ ಪರಾಟ ಥರ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಇದನ್ನು ನೀವು ಚೆನ್ನಾಗಿ ಶಾಲೋ ಫ್ರೈ ಮಾಡಿ ಕೊಟ್ಟರೆ ಮಕ್ಕಳು ಈಸಿಯಾಗಿ ತಿಂತಾರೆ. ಸ್ವಲ್ಪ ಎಣ್ಣೆಲಿ ಫ್ರೈ ಆಗುತ್ತೆ ಇದು. ಮಾಮೂಲಿ ನೀವು ಪರಾಟ ಯಾವ ಥರ ಫ್ರೈ ಮಾಡ್ತೀರಾ, ತುಪ್ಪ ಬೇಕಾದರೂ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಹಾಗೆ ನಾನಿಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಈ ರೀತಿ ತವಾಗೆ ಹರಡ್ಕೊತಾ ಇದ್ದೀನಿ. ಒಂದೊಂದಾಗಿ ಈ ರೀತಿ ಇಟ್ಕೋತಾ ಇದ್ದೀನಿ. ಇದನ್ನು ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡಬೇಕು. ಇದರಲ್ಲಿ ಇರೋದು ಆಲ್ರೆಡಿ ಉಳಿದಿರೋದೆಲ್ಲ ಸ್ವಲ್ಪ ಬೆಂದಿರೋದೆ, ಚಪಾತಿ ಗೋಧಿ ಹಿಟ್ಟೇನಿದೆ ಅದು ಚೆನ್ನಾಗಿ ಬೇಯಬೇಕಲ್ವ. ಸೊ ಚೆನ್ನಾಗಿ ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡಿಕೊಟ್ರೆ ಮಕ್ಕಳು ಒಂಥರ ಕ್ರಿಸ್ಪಿಯಾಗಿದ್ದರೆ ಚೆನ್ನಾಗಿ ತಿಂತಾರೆ. ಹಾಗೆ ನೀವು ಇದನ್ನ ಸ್ನ್ಯಾಕ್ ಬಾಕ್ಸ್ಗೆ ಹಾಕ್ಸ್ ಹಾಕಿಕೊಟ್ರು ಕೂಡ ಸಾಫ್ಟ್ ಆದರೂ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರತ್ತೆ. ನೀವು ಯಾರೆಲ್ಲ ಮಾಡಿಲ್ಲ ಒಂದು ಸಲ ಟ್ರೈ ಮಾಡಿ ನೋಡಿ ಈ ರೀತಿ. ಹಾಗೆ ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Thank you for watching.
ಚಿಪ್ಸ್ ತರ ಇದೆ.
ಚಿಪ್ಸ್ ತರದೆಲ್ಲ.
ಹ್ಮ್. ಸೂಪರ್ ಇದೆ. ಚಿಪ್ಸ್ ತರ ಇದೆ. ಸೂಪರ್ ಇದೆ. ಪರೋಟ.
ಪರೋಟ.
ಪರೋಟ
ಹ್ಮ್.
ಯಾವ ಪರೋಟನದು? ಅದು ಪಾಲಕ್ ಪರೋಟ, ಸಣ್ಣ ಸಣ್ಣ.
ಏ ಪಾಪ.
ಚಲೋ ಅದೇ ಮಗ.
ಏ ಪಾಟಿ ಇದು ಅಲ್ಲ ತುಳು ಮಗ.
ಹ್ಮ್.
ಹಾ, ಬೋರ್ ಕಾಲ್ ತೊಳಕು.
ಇಲ್ಲಿ ನೋಡು, ತೋರ್ಸು. ಈ ಚಿಕ್ಕೈ ಎಂತ, ಯಾವ ಥರ ಟೇಸ್ಟ್ ಅದೇ?
ಚಿಪ್ಸ್ ತರ ಟೇಸ್ಟ್.
ಇಷ್ಟ ಆಯ್ತಾ?
ಹ್ಮ್.